ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಮುಖ್ಯವಾಗಿ ನಾವು ಮಕ್ಕಳ ಏಕಾಗ್ರತೆ ಅಭಿವೃದ್ಧಿಗೆ ಒಂದೆರಡು ಆಸನಗಳನ್ನು ಮಾಡೋಣ. ಮೊದಲು ಸಣ್ಣದಾಗಿ ಸೂಕ್ಷ್ಮ ವ್ಯಾಯಾಮ ಹಾಗೂ warm-up ಮಾಡ್ಕೊಳ್ಳೋಣ. ಸ್ವಲ್ಪ ಕಾಲಿನ ಜಾಯಿಂಟ್ಸ್ಗಳಿಗೆ ಒಳ್ಳೆಯ ವ್ಯಾಯಾಮ.
ಅಮ್ಮ ಒಂದೊಂದ್ಸತಿ ಬಿದ್ದೋಗುತ್ತೆ.
ಅಮ್ಮನ ಹಿಡ್ಕ.
ಹಿಡ್ಕೊಬೇಡಿ ಹಿಂಗೆ.
ಈಗ ಮಂಡಿ ಚಿಪ್ಪುಗಳನ್ನು ಸ್ವಲ್ಪ ಈ ಥರ ತಿರುಗಿಸೋಣ. ತುಂಬ ಹೊತ್ತು ಕೂತಿರ್ತೀವಿ, ಇಲ್ಲ ತುಂಬ ನಿಂತೇ ಕೆಲಸ ಮಾಡ್ತಾ ಇರ್ತೀವಿ. ಈ ಇದರೊಳಗೆ ಇರುವಂಥ ಏನು ಸ್ನಿಗ್ಧತೆ ಇರುತ್ತೆ ಅದು ಇಲ್ಲದೆ ಇರೋಂಗಾಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಅಲುಗಾಡಿಸಿ ಈಗ ಉಲ್ಟಾ ತಿರುಗಿಸೋಣ. ಹಾಗೆ ಕ್ಯಾಲ್ಶಿಯಂ ಶೇಖರಣೆ ಕೂಡ ಆಗೋ ಚಾನ್ಸಸ್ ಇರುತ್ತೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಎಲ್ಲ ತಿಂತಾ ಇರೋರಿಗೆ. ಸೊ ಈ ಥರ ಮಾಡಿ ಅದನ್ನು ಚೆನ್ನಾಗಿ ಎಷ್ಟು ಸಲ ಲೆಫ್ಟಿಂದ ತಿರುಗಿಸಿದ್ದೀವೋ ಅದೇ ಥರ ರೈಟಿಂದ ತಿರುಗಿಸೋಣ. ಇವಾಗ ಸ್ವಲ್ಪ ಸೊಂಟನ ತಿರುಗಿಸೋಣ. ಮೇಯ್ನಾಗಿ ನಾವು ತುಂಬ ಹೊತ್ತು ಕೂತಿರ್ತೀವಿ. ನಮ್ಮಂಥವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂದರೆ, ಬೆಳಗ್ಗೆ 10 ಗಂಟೆಗೆ ಹೋಗಿ ಕೂತ್ರೆ ಮಧ್ಯಾಹ್ನದ ಊಟ ಕೂಡ ಹೋಗಿ ಕೈ ತೊಳೆಯೋದು ಇದು ಅಷ್ಟೇ, ಕುರ್ಚಿ ಮೇಲೆ ಕೂತ್ಕೊಂಡು ಊಟ ಮಾಡೋದು, ಹಾಗೆ ಕೈ ತೊಳ್ಕೊಂಡು ಬಂದು ಕೂತು ಕೆಲಸ ಮುಂದುವರಿಸೋದು. ಆವಾಗ ನಮ್ಮ ದೇಹಕ್ಕೆ ಓಡಾಟನೇ ಇರಲ್ಲ. ಇದು ಮಾತ್ರ ಹೇಗೆ ಹೀಗೆ ಕೂತಿರ್ತೀವಿ, ಇದೇ ಥರ ಕೂತ್ಕೊಂಡಿರ್ತೀವಿ. ಸೊ ಇಲ್ಲಿ ಸೊಂಟದ ಜಾಯಿಂಟ್ಸ್ಗಳಿಗೆಲ್ಲ ಒಂದು ಸ್ವಲ್ಪ ಈ ಥರದ್ದು ವ್ಯಾಯಾಮಗಳನ್ನು ಮಾಡದೇ ಇದ್ದರೆ ನಾವು ಆಮೇಲೆ ಕುರ್ಚಿ ಥರನೇ ಆಗೋಗಿ ಬಿಡೋ ಚಾನ್ಸಸ್ಸು ಇರುತ್ತೆ. ಈಗ ಸ್ವಲ್ಪ ಭುಜಕ್ಕೆ ಈ ಥರ ಮುಂದೆ ಬಂದು ಹೋಗಲಿ, ಕೈಗಳು ಮುಂದೆ ಒಂದಕ್ಕೊಂದು ತಾಗಿ
ಅಮ್ಮನ ಸ್ಪೀಡಲ್ಲಿ ಮಾಡುತ್ತೆ.
ಹಾಗೆಯೇ ಈಗ ಉಲ್ಟಾ.
ನೋಡಮ್ಮ ಅಲ್ಲಿ.
ನಿಧಾನಕ್ಕೆ ಮಾಡು, ನಿಧಾನಕ್ಕೆ.
ಅದಕ್ಕೆ
ಹಾಗೆಯೇ ಸ್ವಲ್ಪ ಕೈಯ ಈ ಥರ ಸ್ಟ್ರೆಚ್ ಮಾಡೋಣ.
ಇದು ಅಮ್ಮ.
ಈಗ ಕತ್ತನ್ನು ನಿಧಾನವಾಗಿ ಮುಂದೆ, ಉಸಿರು ತಗೊಳ್ತಾ ಹಿಂದೆ, ಹಾಗೆ ಎಡಕ್ಕೆ, ಮುಂದೆ, ಬಲಕ್ಕೆ, ಮುಂದೆ, ಎಡಕ್ಕೆ, ಮುಂದೆ, ಬಲಕ್ಕೆ. ಈಗ ನಿಧಾನವಾಗಿ ಕತ್ತನ್ನು ಸ್ವಲ್ಪ ತಿರುಗಿಸೋಣ, ಈ ಥರ ರೊಟೇಟ್, ನೆಕ್ ರೊಟೇಷನ್ನು. ಅಂದರೆ ಇವೆಲ್ಲ ಮೇಯ್ನಾಗಿ ನೀವು ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡಿ ಎಲ್ಲ ನರ ಬಿಗದಂಗೆ ಆಗಿರುವಾಗ ನೀವು ಸಂಜೆ ಆಫೀಸಿಂದ ಮನೆಗೆ ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಈ ಥರ ಮಾಡಿದ್ರೆ ಎಲ್ಲ ಬಿಗಿಯಾಗಿರೋ ಎಲ್ಲ ಜಾಯಿಂಟ್ಸ್ಗಳು ಸಂಧಿ ಸಂಧಿಗಳಿಗೂ ತುಂಬ ಖುಷಿಯಾಗುತ್ತೆ. ಸ್ವಲ್ಪ ನಿಮಗೆ ಎಲ್ಲ ಕಡೆ ಸ್ವಲ್ಪ ರಕ್ತ ಸಂಚಾರ ಚೆನ್ನಾಗಾಗಿ ಎಲ್ಲವೂ ನಿಮಗೆ thank you ಹೇಳುತ್ತೆ ಎಲ್ಲ ಸಂಧಿಗಳು.
ಆಮೇಲೆ ಸೊಂಟಕ್ಕೂ ಇಟ್ಕೊಂಡಿಲ್ಲ.
ಇವಾಗ ಒಂದು ಮಕ್ಕಳಲ್ಲಿ ಉದ್ದ ಉದ್ದ ಆಗೋದಕ್ಕೆ ಮತ್ತು ದೇಹದ ಎಲ್ಲ ಅಂಗಾಂಗಗಳ ಬ್ಯಾಲೆನ್ಸು ಚೆನ್ನಾಗಿ ಬರೋದಕ್ಕೆ ತಾಡಾಸನ, ತಾಡಾಸನ, ತಾಡಾಸನ.
ಹೆಂಗೆ ಇದು?
ಮುಂದೋಗು ಮುಂದೋಗು. ಕೈ ತುಂಬ ಚೆನ್ನಾಗಿ ಸ್ಟ್ರೆಚ್ ಆಗಲಿ, ಕೈಗಳು ಎರಡು ಕಿವಿಯನ್ನು ತಾಕ್ತಾ ಇರಲಿ. ಫುಲ್ ಎಷ್ಟಾಗುತ್ತೆ ಅಷ್ಟು ಎಳೆದು ಬೆನ್ನುಹುರಿ ನೇರ, ಕಾಲುಗಳು ಬೆರಳುಗಳು ಮಾತ್ರ ನೆಲಕ್ಕೆ ಊರಿರಬೇಕು. ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡಿ. ಇದು ನಿಮ್ಮ ತುಂಬ ಹೊತ್ತು ಕೂತಿರೋ ಬಳಲಿರೋ ಬೆನ್ನುಹುರಿಗೂ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಹಾಗೆಯೇ ಏಕಾಗ್ರತೆ ವೃದ್ಧಿಗೆ, ಮಕ್ಕಳಲ್ಲಿ ಎತ್ತರ ಚೆನ್ನಾಗಿ ಆಗೋಕ್ಕೆ, ಹಾಗೆಯೇ ಕೆಲವೊಂದು ಮಕ್ಕಳು ತುಂಬ ಮುಂದೆ ಬಾಗೋದು ಅಥವಾ ಹಿಂದೆ ಬೆನ್ನು ಹಿಂಗಿರುತ್ತೆ ಇಲ್ಲ ಹಿಂಗಿರುತ್ತೆ, ಅವರಲ್ಲಿ ಪೋಸ್ಚರ್ ಕರೆಕ್ಷನ್ ಅಂದರೆ
ಹೀಗೆ, ಆಮೇಲೆ ಹೀಗೆ.
ಅವರ ಪೋಸ್ಚರನ್ನು ಕರೆಕ್ಟ್ ಮಾಡೋದಕ್ಕೆ ಈ ಆಸನ ತುಂಬ ಸಹಕಾರಿ. ಹಾಗೆ ನಾವು ಸ್ವಲ್ಪ ಹೊತ್ತು ಒಂಚೂರು ಮುಂದೆ ಓಡಾಡೋಣ, ಹಾಗೆಯೇ ಹಿಂದೆ ಮುಂದೆ.
ನಿನಗಿಂತ ಸ್ಪೀಡು.
ಹಿಂದೆ ಹಿಂದೆ.
ನಮ್ಮ ಮುಂದೆ ಬಂದಿದ್ದೆ ಗಂಟೆ.
ಈಗ ಮಾಡೋಣ ವೃಕ್ಷಾಸನ. ನಿಧಾನಕ್ಕೆ ಒಂದು ಕಾಲಲ್ಲಿ ಮಾಡಿ, ಕಾಲನ್ನು ಎಷ್ಟಾಗುತ್ತೆ ಅಷ್ಟು,
ಹಿಂಗೆ ಅಮ್ಮ, ನಾ ಗೋಡೆ ಹತ್ರ ಇಟ್ಕೊಂಡು ಮಾಡ್ತೇನೆ.
ಎಷ್ಟಾಗುತ್ತೆ ಅಷ್ಟು ಮೇಲೆ ಎತ್ತು ಲಾಕ್ ಮಾಡಿ, ಕೈಗಳನ್ನು ಮೇಲಕ್ಕೆ ಚಾಚಿ. ಮಕ್ಕಳಿಗೆ ಮಾಡಿಸೋವಾಗ ಅಲ್ಲಿ ಹಿಂದ್ಗಡೆ ಸ್ತುತಿ ಮಾಡ್ತಾ ಇರೋವಂಗೆ ಸ್ವಲ್ಪ ಅವ್ರಿಗೆ ಬ್ಯಾಲೆನ್ಸ್ ಕಷ್ಟ. ಆದರೆ ಒಂದು ಕೈಯಲ್ಲಿ ಗೋಡೆಯನ್ನು ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ದೇಹವನ್ನು ಬ್ಯಾಲೆನ್ಸ್ ಮಾಡೋದನ್ನು ಮಾಡ್ಬೋದು. ಅಲ್ಲಿ ಹಿಂದ್ಗಡೆ ಅವಳು ಮಾಡ್ತಾ ಇದ್ದಾಳೆ ನೋಡಿ. ಆ ಥರ ಮಾಡಿದ್ರೆ ಮಕ್ಕಳು ಕೂಡ ಸ್ವಲ್ಪ ಸ್ವಲ್ಪವಾಗಿ ಬ್ಯಾಲೆನ್ಸನ್ನು ಕಲಿಬೋದು. ಇದು ಕೂಡ ಮಕ್ಕಳಿಗೆ ಏಕಾಗ್ರತೆಯನ್ನು ಹೆಚ್ಚು ಮಾಡೋದಕ್ಕೆ ಮತ್ತು ಒಳ್ಳೆಯ ಎತ್ತರವನ್ನು ಪಡೆಯೋದಕ್ಕೆ ಇದು ತುಂಬ ಸಹಕಾರಿ.
ಅಮ್ಮ, ನಾ ಒಂದೇ ಸತಿ ಹಿಂಗೆ ಬಿದ್ದಾಗಿದ್ದೆ ಅಮ್ಮ.
ಈಗ ಇನ್ನೊಂದು ಕಾಲು.
ನಾ ಗೋಡೆ ಹತ್ರನೇ ಮಾಡ್ತೀನಪ್ಪ.
ಕೈಗಳು ಚೆನ್ನಾಗಿ ಸ್ಟ್ರೆಚ್ ಆಗಿರಬೇಕು, ಎಷ್ಟಾಗುತ್ತೆ ಅಷ್ಟು ಮೇಲೆ ಕೆಳಿಬೇಕು, ಕಿವಿಗೆ ಸೇರಿರಬೇಕು ಎರಡು ಕೈ. ಕಾಲುಗಳು ನೇರವಾಗಿ ಚೆನ್ನಾಗಿ ಉಸಿರಾಡ್ತಾ ಆರಾಮಾಗಿ ಬ್ಯಾಲೆನ್ಸ್ ಮಾಡಬೇಕು.
ಅವೇ.
ಇದು ಇವತ್ತಿನ ಆಫೀಸಿಂದ ವಾಪಸ್ ಬಂದ ನಂತರದ ಒಂದು ಶಾರ್ಟ್ ರಿಲ್ಯಾಕ್ಸೇಷನ್ ಆಸನಗಳು. ಯೋಗ ಮಾಡೋಣ, ಆರೋಗ್ಯವಾಗಿರೋಣ. Thank you.